ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ರೇಖಾ. ಇವತ್ತು ನಾವು ತುಂಬ ಸುಲಭವಾದಂತಹ avlakki recipe ನೋಡೋಣ. ನಾವು ಪ್ರತಿ ಸಾರಿ ಗಟ್ಟಿ avlakki ಅಥವಾ ಮಧ್ಯಮ avlakki ಅಂದರೆ ಮೀಡಿಯಮ್ avlakki tiffin ಮಾಡ್ಕೊಂಡು ತಿಂದಿರ್ತೀವಿ, avlakki ಒಗ್ಗರಣೆ ಮಾಡಿರ್ತೀವಿ. ಆದರೆ ತೆಳು ಅವಲಕ್ಕಿಯಿಂದ ಸೂಪರ್ ಆಗಿರ್ತಕ್ಕಂಥ breakfast ನ ಈ ರೀತಿಯಾಗಿ ಒಮ್ಮೆ ನೀವು ಕೂಡ ಮಾಡ್ಕೊಂಡು ತಿನ್ನಿ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಮೊದಲು ನಾವು ಒಂದು ಪಾತ್ರೆಯಲ್ಲಿ ಎಣ್ಣೆ ಕಾಯಿಸೋಕಿಡೋಣ. ಅದಕ್ಕೆ ಸಾಸಿವೆ ಜೀರಿಗೆ ಹಾಕಿ ಚಟ್ಪಟ್ ಅನ್ನಬೇಕು. ಅದಾದಮೇಲೆ ಶೇಂಗಾನ ಹಾಕ್ಕೊಳ್ಳಿ. ಈ ಶೇಂಗಾ ಹಾಕೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಯಾವುದೇ ಟಿಫನ್ಗೆ ನೀವು ಶೇಂಗಾ ಹಾಕ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಮಧ್ಯೆ ಮಧ್ಯೆ ಸಿಗುತ್ತಲ್ಲ ಅದು, ಮತ್ತು ಕೆಂಪಗೆ ಹುರ್ಕೋಬೇಕು. ನಾವೇನಾದರೂ ಹಾಗೇ ಅರ್ಧಂಬರ್ಧ ಕರೆದ್ರೆ ಅದು ರುಚಿಯಾಗೋದಿಲ್ಲ. ಸ್ವಲ್ಪ ಕೆಂಪಗೆ ಶೇಂಗಾನ ಹುರಿಬೇಕು. ಹಾಗಾದಾಗ ಮಾತ್ರನೇ ತುಂಬ ಟೇಸ್ಟಿಯಾಗಿರುತ್ತೆ. ಅದ್ರ ಜೊತೆ ನಾವು ಹಸಿಮೆಣಸಿಕಾಯಿ ಪೇಸ್ಟ್ ಆದರೂ ಹಾಕೋಬೋದು, ಇಲ್ಲಾಂದರೆ ಹಸಿಮೆಣಸಿಕಾಯಿನ ಈ ರೀತಿ ಉದ್ದುದ್ದಾಗಿ ಹೆಚ್ಕೊಂಡು ಹಾಕಬೇಕು. ತುಂಬಾ ಚೆನ್ನಾಗಿರುತ್ತೆ. ಅದು ಕೂಡ ಸ್ವಲ್ಪ ಕರಿಬೇಕು. ಹಸಿಮೆಣಸಿಕಾಯಿ ಕೂಡ ಸ್ವಲ್ಪ ಫ್ರೈ ಚೆನ್ನಾಗಿ ಮಾಡ್ಕೊಳ್ಳಿ. ನಂತರ ಆನಿಯನ್ನ ಒಂದು ಎರಡು ಹಾಕ್ಕೋಬೇಕು. ಅದಾದಮೇಲೆ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡ್ಮೇಲೆ ಒಂದು ಅರ್ಧನೋ ಅಥವಾ ಒಂದು ಟೊಮೊಟೊ, ತಿನ್ನೋರ ಮೇಲೆ ಡಿಪೆಂಡು. ಕೆಲವರು ಟೊಮೊಟೊ ಎಲ್ಲ ಆರಿಸಿಡ್ತಾರಲ್ಲ, ಹಾಗಾಗಿ ನಾನು ಒಂದು ಅರ್ಧ ಹಾಕ್ಕೊಂಡಿದ್ದೀನಿ. ಎಲ್ಲವನ್ನು ಚೆನ್ನಾಗಿ ಹುರಿದ್ಕೋಬೇಕು, ಅಂದರೆ ಕೈ ಆಡಿಸ್ಕೋಬೇಕು. ಎಲ್ಲ ಚೆನ್ನಾಗಿ ಸ್ವಲ್ಪ ಫ್ರೈ ಆಗಲಿ. ಅದಕ್ಕೆ ನಾವು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಯಾಕೆಂದರೆ ಉಪ್ಪು ತುಂಬ ಕಡಿಮೆ ಆದ್ರೂ ಅಡುಗೆ ರುಚಿ ಹೋಗ್ಬಿಡುತ್ತೆ, ತುಂಬ ಜಾಸ್ತಿ ಆದರೆ ತಿನ್ನೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಸರಿಯಾದ ಒಂದು ಪ್ರಮಾಣದಲ್ಲಿ ಉಪ್ಪನ್ನು ಹಾಕ್ಕೊಂಡು ನಂತರ ಅದಕ್ಕೆ ಬೇಕಾದಂತಹ ಅರಿಶಿಣ ಪುಡಿ. ಇದು ನೋಡಿ, ನಾವು ಅಡುಗೆ ಮನೇಲಿ ಬಳಸ್ತಕ್ಕಂಥ ಎಲ್ಲ ವಸ್ತುಗಳು ಆರೋಗ್ಯದ ದೃಷ್ಟಿಯಿಂದ ತುಂಬ ಒಳ್ಳೆಯದು. ಕೆಲವರು ಸಕ್ಕರೆ ಬೇಡ ಅಂತಾರೆ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಬಟ್ ಅದೊಂಥರ ಟೇಸ್ಟ್ ಕೊಡುತ್ತೆ. ಸಕ್ಕರೆ ಬೇಡ ಅಂದರೆ ಬೆಲ್ಲ ಹಾಕ್ಕೋಬೋದು. ಹಾಗಾಗಿ ಈ ರೀತಿ ಸಕ್ಕರೆ ಮತ್ತು ಅರಿಶಿಣ ಪುಡಿ ಉಪ್ಪನ್ನು ಹಾಕ್ಕೊಂಡು ಒಂದು ಒಗ್ಗರಣೆನ ರೆಡಿ ಮಾಡಿ ಇಟ್ಕೊಳ್ಳೋಣ. ಈ ಕಡೆ paper avlakki, ನಿಮಗೆಲ್ಲ ಗೊತ್ತು paper avlakki. ಅದಕ್ಕೆ ಸ್ವಲ್ಪ ನೀರು ಚಿಮ್ಕಿಸ್ಕೋಬೇಕು. ತುಂಬ ನೀರು ಹಾಕ್ಬಿಟ್ರೆ ಮುದ್ದೆ ಆಗಿಬಿಡುತ್ತೆ avlakki. ಹಾಗಾಗಿ ಸ್ವಲ್ಪನೇ ಸ್ವಲ್ಪ ನೀರು ಚಿಮ್ಕಿಸ್ಕೊಂಡು ಹಾಗೆ ಇಮಿಡಿಯೇಟ್ ನೀವು ಅದನ್ನು ಸ್ಪೂನ್ ತೊಗೊಂಡು ಚೆನ್ನಾಗಿ ಕೈ ಆಡಿಸ್ಕೊಡ್ರಿ. ಇಲ್ಲ ಅಂದರೆ ಅದೇನಾಗುತ್ತೆ, ಮುದ್ದೆ ಮುದ್ದೆ ಆಗಿಬಿಡುತ್ತೆ. ಸ್ವಲ್ಪ ಫಾಸ್ಟ್ ಆಗಬೇಕಿಲ್ಲಿ ಕೆಲಸ. ಅದಾದಮೇಲೆ ನೀವು ಒಗ್ಗರಣೆನ ಹಾಕ್ಕೋಬೇಕು. ನೋಡಿ, ಇದಕ್ಕೆ ಚೆನ್ನಾಗಿ ಒಗ್ಗರಣೆ ಹಾಕ್ಕೊಳ್ಳಿ. ಪಲ್ಯ ಅಂದರೆ ನಾವೇನು ಮಾಡಿಟ್ಕೊತಿದ್ದೀವಲ್ಲ ಅದನ್ನು, ಇಲ್ಲ ಅಂದರೆ ಚೆನ್ನಾಗಿ ಅನಿಸೋದಿಲ್ಲ, ಒಣ ಒಣ ಅನಿಸ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಅವಲಕ್ಕಿನ ಹಾಕ್ಕೊಂಡು ಅವಲಕ್ಕಿಗೆ ನಾವು ಒಗ್ಗರಣೆನ ಸ್ವಲ್ಪ ಭಾಳಷ್ಟು ಹಾಕ್ಕೋಬೇಕು. ಆನಿಯನ್ ತುಂಬ ಹಾಕ್ಕೊಂಡಿದ್ರೆ ಇನ್ನೂ ರುಚಿಯಾಗುತ್ತೆ. ಹಾಗೆ ಅದನ್ನು ಚೆನ್ನಾಗಿ ಕೈ ಆಡಿಸ್ಕೊಂಡು ಕಲಿಸ್ಕೊಂಡು ನಿಂಬೆಹಣ್ಣನ್ನು ಹಿಂಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಬೆಳಗ್ಗಿನ ಒಂದು ಟಿಫನ್ ಅಂದರೆ avlakki ತುಂಬ ರುಚಿಯಾಗಿರುತ್ತೆ. ನಾವು ಪ್ರತಿ ಸಲ ಮಾಡೋ ಅವಲಕ್ಕಿಗಿಂತ ಈ ರೀತಿ avlakki ಮಾಡ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಕೊಬ್ಬರಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೋಬೋದು. ನಮ್ಗೆ ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು. ಯಾಕೆಂದರೆ ಅಡುಗೆ ಮಾಡೋಕ್ಕೆ ಬಂದರೆ ನಾವು ಏನೇನಾದರೂ ಮಾಡ್ಕೊಂಡು ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ಕೊಂಡು ತಿನ್ಬೋದು. ಸೊ ಈ ರೀತಿ ಒಂದು ಅವಲಕ್ಕಿನ ನೀವು ಮಾಡ್ಕೊಂಡು ತಿನ್ನಿ, ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ನಮಸ್ತೆ.